ಅದು ಅತ್ತಿರಿ, ಅವ್ರು ಬಂದಿದ್ರಲ್ರಿ, ಅದಕ್ಕೆ ಇವ್ರ ಜೋಡಿ ಮಾತಾಡ್ಕೊತ ಕೂತಿದ್ದೀನಿ ರೀ. ಹಾಲು ಉಕ್ಕಿ ಬಿಟ್ಟು ರೀ ಒಂದು ಸ್ವಲ್ಪ.
ಅಯ್ಯ ನಮ್ಮವ್ವ, ಅದಕ್ಕೆ ಯಾಕೆ ಇಂಥ ಪರಿ ಹಂಚ್ಕೋತ ಹೇಳತ್ತಿದ್ನಿ? ಹಾಂ, ಹಾಲು ಉಕ್ಕದೇನು ದೊಡ್ಡ ಮಾತನ್ನ ಅದನ್ನು? ಬಿಡು, ಉಕ್ಕಿದ್ರೆ ಉಕ್ಲಕ್ಕ, ಅದಕ್ಕೇನದ? ಹಾಲು ಉಕ್ಕಿದ್ರ ಚಲೋ ಅಲ್ಲನು ಮನ್ಯಾಗ.
ಅಲ್ಲೇ ಏನಲೆ ಸೊಸಿಗೆ ಬೈತಾ ಅಂತ ಹೇಳಿ ನಾವಂದ್ರ ಸೊಸಿಗೆ ಮುದ್ದು ಮಾಡ್ತಾಳ ಅಯ್ಯವ್ವ, ಇದೆಂತ ಆಗ್ತದೆ ಇದು?
ಯಾ ಕರೆ ನೋಡ ನೀನು. ಅಲ್ಲ, ಬೈತಾಳೇನಂತ ನಾ ಹಾಲು ಉಕ್ಕಿದ್ದು ಹೇಳಿದ್ರ ಬೈಲೇ ಇಲ್ಲ ಆಕಿ. ಏನು ಮಾಡದ ನೀನು ವೈದಿಗ?
ನೋಡಮ್ ತಡಿ, ಇನ್ನೊಂದಿಟ್ಟು ಏನಾರ ಏನಾರ ಹೇಳಮು. ಸೊಸಿದು ಅವಾಗ ಅತ್ತಿ ಬೈತಾಳ, ಇಲ್ಲ ಇರ್ತಾನ ಸೊಸಿ ಹೇಳಿವಲ್ಲ, ಸೊಸಿಯಾರ ಬೈತಾಳ, ನೋಡಮ್ ತಡಿ. ಅವರ ಇವಾಗ ಗೊತ್ತಾಯ್ತ್ರಿ ನಮ್ಮ ಅತ್ತಿ ಹೆಂಗಾರತ್ ಹೇಳಿ. ಹಾ ರೀ, ಇಟ್ಟತನ ಹೇಳ್ತಿದ್ರಲ್ಲ ನಮ್ಮ ಅತ್ತಿ ಹಂಗಂತಾಳ, ನಮ್ಮ ಅತ್ತಿ ಹಿಂಗಂತಾರ ಅಂತ ಹೇಳಿ ಕೆಸಿಂದ. ಹಾ, ಇವಾಗ ಏನಂತೀರಿ ಹೇಳ್ರಿ.
ಅಯ್ಯ ಶಕ್ಕು, ಏನು ಕೇಳಕತ್ತಿ ಅವ್ರಿಗೆ? ಹಾಂ, ಏನಂದಳ ಶಾಂತವ? ಹಾಂ.
ಅತ್ತಿರಿ, ಈ ಅವರ ಅರಲ್ರಿ ಇವರು, ಇವರು ಹಗರಿಲ್ರಿ ಇವರು. ಇವ್ರು ಏನದಂದ್ರ ಇವತ್ತು ನಮ್ಮಿಬ್ಬರಿಗೆ ಜಗಳ ಹಚ್ಬೇಕಂತ ನಮ್ಮ ಮನೆಗೆ ಬಂದಾರ್ರಿ ಇವರು.
ಹಾಂ, ಏನ್ ಹೇಳತ್ತಿ ಶಕ್ಕು ನೀನು? ಶಾಂತವ ಯಾಕೆ ನಮಗೆ ಜಗಳ ಹಚ್ತಾಳ?
ಅಯ್ಯ ನೋಡ ಅಯ್ಯವ್ವ, ನಿನ್ ಸೊಸಿ ಹೆಂಗ್ ಮಾತಾಡ್ತಾಳ. ಅಲ್ಲ, ನಾವೇನ್ ಹೇಳಿರ್ಬೇಕಂತದ್ದು? ಅವರ ನೀವು ಇಳ್ತಾನೆ ಹೇಳಿದ್ದು ನಾ ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿನ್ರಿ. ನಾ ಏನು ಸುಮ್ ಕೇಳಿನಂತ ಮಾಡಿರೇನ್ರಿ ನಿಮ್ ಬಾಯಿಲಿತ್ತ? ಏನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಿ? ಅದೆಂತ ರೆಕಾರ್ಡ್ ಮಾಡಿ ಇಟ್ಕೊಂಡಿ ಅಯ್ಯೋ ತಾಯಿ? ಅಲ್ಲೇ ರಚ್ಚಿ, ಈಗ ಏನೋ ರೆಕಾರ್ಡ್ ಮಾಡಿ ಇಟ್ಕೊಂಡಿನಿ ಅಂತ ಹೇಳ್ತಾಳಲ್ಲ ನೀನು ಕೋಡಿ. ಅತ್ತೆ ಸೊಸಿ ಕೂಡಿಕೆ ಬಾರಿಗೆ ತಗೊಂಡು ಜಾಸ್ತಿ ಏನ್ ಮಾಡೋದ ಅಯ್ಯವ್ವ? ನಡಿ ಹೋಗಮ್ ನಡಿ ಸುಮ್ ಮನೆಗೆ.
ಯವ್ವ, ಕರೆ ನೋಡ ಯವ್ವ, ನಿನ್ನ ಮಾತು ಕೇಳ್ಕಿಸಿಂದ ಬಂದು ನಾನು ಸಿಗ್ಬಿದ್ದಂಗೆ ಆಗ್ಯದ. ನಡಿ, ಮತ್ತೆ ಈಕೆ ಯಾಳಲ್ಲ ರತ್ನವ, ರತ್ನವೇನು ಹಗರಿಲ್ಲ. ಮತ್ತೆ ಇಬ್ಬರಿಗೆ ನಿಂದ್ರಿಸ್ಕೇಸಿಂದ ಬಾರಿಗೆ ತೊಗೊಂಡೆ ಬಾರ್ಸಂಗಳ. ನಡಿ ಹೋಗಮ್ ನಡಿ.
ಅಯ್ಯ ರತ್ನವ, ನಾವು ಹೋಗ್ತೀವ, ನಮ್ದು ಜರ ಕೆಲಸ ಅದ, ಆಚೆ ಕಡೆ ಮನೆಗೆ ಹೋಗ್ಬೇಕು, ಹೋಗ್ತೀನ ನಾನು.
ಅಯ್ಯ ಶಾಂತವ, ಹಿಂಗೆ ಮಾಡಕತ್ತಿದಿ? ನನ್ನ ಸೊಸಿ ಏನೋ ಹೇಳ್ತಾಳ, ನೀನು ನೋಡಿದ್ರೆ ಹೊಕ್ಕಿನಿ ಹೊಕ್ಕಿನಿ ಅಂತೀರಿ. ಕುಂದ್ರಲ್ಲ ಒಂದಿಟ್ಟು, ಚಾಗಿ ಮಾಡ್ತಾಳ, ಕುಡಿಯಕತ್ತೈತ, ಏನದ ಮಾತಾಡ ಮತ್ತೆ ಕುಂದ್ರು ಒಂಜರ.
ಅಯ್ಯ ಬೇಡವಾ, ಚಾಗಿ ಏನ್ ಬೇಡ, ಹೋಗ್ತೀನಿ. ತಡ ಆತದ ಮತ್ತೆ ನನಗ, ಲಚ್ಚವ್ಗನು ತಡ ಆತದ, ಅದಕ್ಕೆ ಹೋಗ್ತೀವಿ ಇಬ್ರು. ಅವರ ನೀವು ಎಲ್ಲಿ ಹೋಗಂಗಿಲ್ರಿ, ಇಲ್ಲೇ ಕೂಡ್ರಿ. ನೀವೇನೇ ನಂದಿರ್ಲ, ಸೀದಾ ಸಾಪ್ ನಮ್ಮ ಅತ್ತಿ ಮುಂದೆ ಹೇಳ್ತೀನಿ, ಕರೆ ವಿಷಯನೇ ಮಾಡ್ತೀನಿ ಇವತ್ತು. ಅಂದ್ರೆ ನೀವು ಇನ್ನೊಂದ್ಸರ್ತಿ ಯಾರ ಮನೆಗೂ ಹೋಗಿ ಅತ್ತಿ ಸೊಸಿಗೆ ಚಾಡಿ ಹೇಳಕ್ ಹೋಗ್ಬಾರ್ದು ನೀವು. ಹಾಂ ಅಲ್ರಿ, ಇಟ್ಟು ದೊಡ್ಡವರಾಗಿರಿ, ಇಟ್ಟು ವಯಸ್ಸಾಗ್ಯದ ನಿಮಗೆ, ಜರಾರ ಬುದ್ಧಿ ಅದ ರೀ ನಿಮಗೆ. ಹಾಂ, ಹಿಂಗೆ ಮಾಡದ್ರಿ ಬಂದು.
ಅಯ್ಯ ಶಕ್ಕು, ಯಾಕೆ ಬೆಲಕತ್ತಿ ಶಾಂತವಾಗ ಆಗಲೇ ಹಿಡಿದು? ಏನಂದಳ ಅದರ ಹೇಳಲ್ಲ.
ಅಲ್ರಿ ಅತ್ತಿಯರ, ಈ ಅವ್ರು ಬಂದು ಹೇಳ್ತಾರ್ರಿ, ನೀವು ನನಗೆ ಒಟ್ಟ ಸೇರಂಗಿಲ್ಲತ್ರಿ, ನನಗೆ ಮಾತಿಗೊಮ್ಮೆ ಬೈತಿರತ್ರಿ, ಮತ್ತೇನದಂದ್ರ ನಾನು ನಿಮ್ಮ ಬಟ್ಟೆ ಹಸುನ್ ಹೋಗಂಗಿಲ್ಲತ್ರಿ, ಮತ್ತು ಮೈದುಂದವ್ರ ಬಟ್ಟೆನೂ ಹಸುನ್ ಹೋಗಂಗಿಲ್ಲತ್ರಿ, ನನ್ನ ಗಂಡನೂ ಅಷ್ಟೇ ಸ್ವಚ್ಛ ಒಗಿತೀನಂತ್ರಿ, ಮತ್ತಂದ್ರೆ ನಮ್ಮ ಮನ್ಯಾಗ ಜೋಳ ಹಕ್ಕಿ ಎಲ್ಲ ಕಳು ಮಾಡಿ ತವ್ರ ಮನೆಗೆ ಕಳಿಸ್ತೀನಂತ್ರಿ. ಅದಕ್ಕೆ ನೀವು ಓಣ್ಯಾಗ ಎಲ್ಲರ ಮುಂದೆ ನನ್ನ ಸೊಸಿ ಹಂಗಳ, ನನ್ನ ಸೊಸಿ ಹಿಂಗಳ ಅಂತ ಹೇಳಿ ಹೇಳ್ಕೊಂಡು ತಿರ್ಗಾಡಕತ್ತಿರತ್ರಿ. ಹಿಂಗೆ ಹೇಳತ್ತಾರ್ರಿ ಇವ್ರು ಬಂದು.
ಅಲ್ಲ ಶಾಂತವ, ಮುದುಕಾಗಿದಿ, ಒಂದ್ ಜರಾರ ಬುದ್ಧಿ ಅದ ನಿನಗ? ಇಂಥ ಕೆಲಸ ಮಾಡ್ತಿದ್ದಲ್ಲ, ಜರಾರ ಖಬರ್ ಅದ ನಿನಗ? ಖಬರ್ಗೇಡಿ ಅಲ್ಲ ಖಬರ್ಗೇಡಿ, ನಿಂದೇ ಹರಿದು ಊರ್ ಬಾಗಲಾಗ್ಯದ. ನಿನ್ನ ಮನೆಗೆ ನಿನ್ನ ಸೊಸಿ ನೆಟ್ಟಿಗಿಲ್ಲ ನಿನ್ ಜೊತೆ. ಈಗೇನದಂದ್ರ ನನ್ನ ಮನೆಗೆ ಬಂದು ನನ್ನ ಸೊಸಿ ಮುಂದೆ ಇಲ್ಲಾದ ಹೇಳತ್ತಿಲ್ಲ. ನೀ ಎಂತ ತಿಪ್ಪರ್ಲಾಗ ಹಾಕಿದ್ರು ನನ್ನ ಸೊಸಿ ನಿನ್ನ ಮಾತು ನಂಬಲ್ಲ. ಏನು ನಿನ್ನ ಮಾತೆ ಅಲ್ಲ, ಊರನವ್ರು ಯಾರು ಬಂದು ಹೇಳಿದ್ರು ನನ್ನ ಸೊಸಿ ನಂಬಲ್ಲ. ಯಾಕಂದ್ರೆ ನನ್ನ ಸೊಸಿಗೆ ನಾ ಮಗಳ ಥರ ನೋಡ್ಕೊಂಡಿನಿ, ಆಕಿನೂ ನನಗೆ ಸ್ವಂತ ತಾಯಿಯಂಗೆ ನೋಡ್ಕೊಳತ್ತಾಳ. ಏನು ಎಲ್ಲ ಮನೆಗೂ ಅತ್ತಿ ಸೊಸಿ ನಿಮ್ಮಂಗೆ ಇರ್ತಾರ ತಿಳ್ಕೊಬೇಡ. ಎಲ್ಲ ಮನೆಗೂ ಅತ್ತಿ ಸೊಸಿ ನಿಮ್ಮಂಗೆ ಇದ್ರ ಜಗತ್ತು ಯಾಕೆ ನಡೀತದ? ನಾವು ಅವ್ರಿಗೆ ಮಕ್ಕಳಂಗೆ ನೋಡ್ಕೊಂಡ್ರೆ ಅವರು ನಮ್ಗೆ ತಾಯಿ ಹಂಗೆ ನೋಡ್ಕೋತಾರೆ. ಫಸ್ಟ್ ಅದು ಕಲೀನಿ. ಏನು ಇಂಥವು ಬಿಡು ಇವು ಮನೆ ಕೆಡ್ಸೋ ಚಾಳಿಗಳು. ಮನೆ ಕೆಡ್ಸೋ ಚಾಳಿ ಭಾಳ ದಿನ ಬರಲ್ಲ. ಏನು ಯವ್ವ ಲಚ್ಚವ್ವ, ನಿನಗೂ ಹೇಳತ್ತೀನ, ಈ ಶಾಂತವನ್ ಜೊತೆ ಸೇರಿ ನಿಂದು ಒಂದು ಇಟ್ಟರ ಆ ಕಡೆ ಈ ಕಡೆ ಚಂದದ, ಅದನ್ನು ಹಾಳು ಮಾಡ್ಕೋಬೇಡ. ನಾಳೆ ನಿನ್ನ ಸೊಸಿ ನಿನಗೆ ಒಂದು ಗ್ಲಾಸ್ ನೀರು ಕೊಡಲ್ಲ ನೋಡು, ಈಕಿನ ಜೋಡಿ ಕಲ್ತಂದ್ರ ನೀ.
ಶಾಂತಕರ ಶಾಂತಕರ, ಇಲ್ಲಿದ್ದೀರೇನ್ರಿ ನೀವು? ಲಗುನ್ ಲಗುನ್ ನಡ್ರಿ ನಿಮ್ಮ ಮನೆ ಕಡೆ. ಅಲ್ಲಿ ನೋಡ್ರಿ, ಅಲ್ಲಿ ನಿಮ್ಮ ಸೊಸಿ ನಿಮ್ಮ ಮಗ ಜಗಳ ಆಡ್ಯಾರ. ನಿಮ್ಮ ಸೊಸಿ ಏನದಂದ್ರ ಊರಿಗೆ ಹೊಂಟು ನಿಂತಾಳ ನೋಡ್ರಿ ಅಲ್ಲಿ.
ನನ್ನ ಸೊಸಿ ಊರಿಗೆ ಹೊಂಟಾಳ? ನನ್ನ ಮಗ ಸೊಸಿ ಜಗಳ ಆಡ್ಯಾರ. ಏ ಅವ್ವ, ಇದ್ರ ಬಡಿಲಿ ಶಟಿಲಿ. ಅಲ್ಲ, ಈ ಹೆಂಗಸಿಗೆ ಏನು ಬಂದಿರ್ಬೇಕು ಹೋಗೋದು? ಯಾವಾಗ ನೋಡ್ತಿ ಜಗಳನೆ ಮಾಡ್ತಾ. ಹಗ್ಗರಂಡಿ ಹಗ್ಗರಂಡಿ ಸಾಕಾಗಿ ಕಾಲ. ಅವರ ಈ ಕಡೆ ತಿರುಗ್ರಿ ಜರ. ಹ್ಞೂ ಹೇಳುವ, ಏನವ ಯವ್ವ, ನಂದೇ ಅಲ್ಲಿ ಹರಿದು ಊರ್ವಾಗ್ಲತ್ತದ. ನಾ ಹೊಂಟಿನವ ಯವ್ವ. ರತ್ನವಕ್ಕ, ನಾ ಹೋತೀನಿ. ಸೊಸಿ ಅಲ್ಲಿಗೆ ಹೊಂಟಾತ, ಹೋತಿನ. ಹಾಂ ಅವರ, ಇವಾಗ ನಿಮಗೆ ತ್ರಾಸಲಾಗ್ತದೇನ್ರಿ? ಹಾಂ, ಇವಾಗ ನಿಮಗೆ ಬೆಂಕಿ ಹತ್ತಂಗಲ್ಲತ್ತದ್ರಿ ಅಲ್ರಿ? ಈ ಮಂದಿ ಮನೆಗೆ ಬಂದು ಮಂದಿ ಅತ್ತಿ ಸುಸ್ತರಿಗೆ ಕೆಡಿಸ್ಲಕ್ ನೋಡ್ತಿರಲ್ಲ, ಅದಕ್ಕೆ ನೋಡ್ರಿ ದೇವರು ನಿಮಗೂ ಹೆಂಗೆ ಮಾಡ್ಯಾನ ಅಂತ ಹೇಳಿ. ಅದಕ್ಕೆ ಹೇಳದ್ರಿ, ಯಾವತ್ತೇ ಆಯಿತು ಆದ್ರೆ ನಮ್ಮ ಕೈಲೇ ಚಲೋ ಕೆಲಸ ಮಾಡ್ಬೇಕ್ರಿ. ಆಗ್ಲಿಲ್ಲ ಅಂದ್ರೆ ಏನದಂದ್ರೆ ಸುಮ್ಮ ಇರ್ಬೇಕ್ರಿ. ಇಂಥವೆಲ್ಲ ಮಾಡಿದ್ರೆ ಹಿಂಗೆ ಆತದ ನೋಡ್ರಿ.
ಹ್ಞೂನವ್ವ ಶಾಂತವಕ್ಕ, ಮಂದಿ ಅತ್ತಿ ಸೊಸಿ ಚಲೋ ಇರೋದು ನೋಡಿ ಹೊಟ್ಟೆ ಹುರ್ಕೊಂಡ್ರೆ ಏನು ಬಂತವ ಯವ್ವ? ನೀನು ನಿನ್ನ ಸೊಸಿಗೆ ಚಂದಾಗಿ ನೋಡ್ಕೊ. ಅವಾಗ ನಿನ್ನ ಸೊಸಿನೂ ನಿನಗೆ ಚಂದಾಗಿ ನೋಡ್ಕೋತಾಳ, ನಿನ್ನ ಮಗನ ಜೊತೆನೂ ಜಗಳ ಮಾಡೋದು ಬಿಡ್ತಾಳ, ಎಲ್ಲ ಬಿಡ್ತಾಳ. ಏನು ಇದ್ದಿದ್ದೊಂದು ಇಲ್ಲ ತಂದು ಚುಗ್ಲಿ ಚುಚ್ಕೊಂಡು ಅವು ಏನಂತಾರಲ್ಲ, ಗಂಡ ಹೆಂಡತಿಗೆ ಜಗಳ ತಂದಿಟ್ಟಿದ್ದಿ, ಅದಕ್ಕೆ ಹೊಂಟಾಳ ನೋಡು. ಅದ ಹೇಳ್ಬೇಕಂತ ಬಂದೆ ನಾನು. ನಾ ಬರೋದ್ರಾಗ ಏನದಂದ್ರೆ ನೀನೇ ನನ್ನ ಮನೆ ಬೆಂಕಿ ಹಚ್ಚೋಕೆ ನಿಂತಿದ್ದಿ, ಅದಕ್ಕೆ ಸುಮ್ಮನೆ ಅಂದಂಗೆ. ಲಚ್ಚಿ, ನೀ ಯಾಕೆ ಬಂದಿದ್ದಿಲ್ಲಿ? ಈ ಶಾಂತವನ್ ಜೋಡಿ ಯಾಕೆ ಬಂದಿದ್ದಿ ಇಲ್ಲಿ? ಏ ಏನೂ ಇಲ್ಲ ಹೇಳ್ರಿ, ನಾ ಈ ಕಡೆ ಹೊಂಟಿದ್ದೆ, ಶಾಂತವಕ್ಕ ಕರ್ಲ, ಅದಕ್ಕೆ ಸುಮ್ಮ ನಿಂತಿದ್ದೆ, ಏನು ಮಾತಾಡಕತ್ತ ಅಂತ ನೋಡಾಕ್ತಿದ್ದೆ. ಹ್ಞೂ ಅದ ಅಂತೀನಿ. ಅಲ್ಲಿ ಯಾರಿಗೆ ಗೊತ್ತು, ನೀನು ಈಕಿನ ಜೊತೆ ಸೇರ್ಕೊಂಡು ಮಂದಿ ಮನೆ ಹಾಳು ಮಾಡೋ ಕೆಲಸ ಮಾಡಕತ್ತಿ ನಂದೆ. ಹಾಂ ನೋಡಿಲಿ ಶಾಂತೊಂದು ಸಂಸಾರ ಹೆಂಗೆ ನಡ್ದತ್ ಹೇಳಿ. ನಾಳೆ ನಿನ್ನ ಸೊಸಿನೂ ಹಂಗೆ ಮಾಡ್ತಾಳ, ಮುಚ್ಕೊಂಡು ನಡಿ ನಮ್ಮ ಮನೆಗೆ. ಏನು ನೀ ಒಂದ ಈಕಿನ ಜೊತೆ ಸೇರ್ದಂದ್ರೆ ನೋಡಿ ಮತ್ತೆ ಇನ್ನೊಂದ್ಸಲ. ಯವ್ವ ಶಾಂತವಕ್ಕ, ಹೋಗು, ಹೋಗಿ ಅಲ್ಲಿ ಹೋಗು, ನಿನ್ನ ಸೊಸಿ ಮಗಂದು ಏನು ಕೇಳಿ ಹೋಗು ಒಂದ್ಯಾರ. ಇಲ್ಲೇ ಮಂದಿ ಮನೆ ಹಾಳು ಮಾಡಿದ್ರಾಗ ನಿನ್ನ ಮನಿನ ಊರಿಗೆ ಹೋತದಲ್ಲಿ ಹೋಗು. ಯಾವತ್ತೂ ಮಂದಿ ಮನೆ ಹಾಳು ಮಾಡೋದು ಮಾಡಬಾರ್ದು ಜರ.
ಏ ಯವ್ವ, ನಾ ಇನ್ ಮುಂದೆ ಯಾರ ಮನೆ ಹಾಳು ಮಾಡಕ್ ಹೋಗಲ್ವ ಯವ್ವ. ನನ್ನ ಮನೆಯಾಗ ನಾ ಸುಮ್ಮನೆ ಇರ್ತೀನಿ ತಾಯಿ. ನನ್ನ ಸೊಸಿ ನನ್ನ ಮನೆಯಾಗಿದ್ರೆ ಸಾಕಾಗಿದೆ ಯವ್ವ, ಬಿಡು. ತಪ್ಪಾಯ್ತು ಯವ್ವ, ನಾ ಇನ್ ಮುಂದೆ ಯಾರ ಮನೆ ಕೆಲ್ಸಕ್ಕೆ ಹೋಗಲ್ಲ ಯವ್ವ. ರತ್ನವಕ್ಕ, ಇನ್ ಮುಂದೆ ನಾ ಒಟ್ಟ ನಿನ್ ತಂಟಿಗೆ ನೀನು ಸೊಸಿ ತಂಟಿಗೆ ಬರಲ್ವ ಯವ್ವ. ನೀವಿಬ್ರು ಅತ್ತಿ ಸೊಸಿ ಹಿಂಗೆ ಇರವ ಯವ್ವ ಕಡಿ ತನಕ. ನಾ ಬರ್ತೀನವ, ಇನ್ ಮುಂದೆ ಒಟ್ಟ ಬರಲ್ಲ, ಇಂಥ ಕೆಲಸನೇ ಮಾಡಲ್ವ ನಾ ಯಾರ್ದು.
ಆತ ಆತ್ ಹೇಳು, ಇವಾಗಾರ ಚಲೋ ಬುದ್ಧಿ ಕಲ್ತೆಲ್ಲ ಅಟ್ಟ ಸಾಕು. ಮಂದಿ ಮನೆ ಹಾಳು ಮಾಡಿದ್ರೆ ಏನು ಬರ್ತದೆ? ನಾವು ಮಂದಿ ಚಲೋ ಮಾಡಿದ್ರೆ ಮಂದಿನೂ ನಮಗೆ ಚಲೋನೇ ಬಯಸ್ತಾರ, ಅವಾಗ ದೇವ್ರನು ಚಲೋನೇ ಮಾಡ್ತಾನೆ ಏನು.
ನೋಡಿದ್ರಲ್ಲ, ಯಾರು ಬೇರೆಯವ್ರ ಮನೆ ಸಂಸಾರ ಹಾಳು ಮಾಡಕ್ ಹೋಗ್ಬೇಡ್ರಿ. ಆದಷ್ಟು ಬೇರೆಯವ್ರಿಗೆ ಸಹಾಯ ಮಾಡೋದು ನೋಡ್ರಿ. ಹಾಂ ರೀ. ಕೆಡ್ತಿತ್ತಂದ್ರೆ ಕೂಡ್ಸಕ್ ನೋಡ್ರಿ, ಅವಾಗ ದೇವರು ನಿಮ್ದು ಕೂಡಿಸ್ತಾನೆ. ಹಾಂ ರೀ, ಮತ್ತೆ ಮುಂದಿನ ವಿಡಿಯೋನ ಸಿಗೋಣಂತ. ಈ ವಿಡಿಯೋ ಹೆಂಗೆ ಅನಿಸುತ್ತೆ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಹಾಂ, ಮತ್ತೆ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡ್ರಿ. ನೀವು ಲೈಕ್ ಮಾಡಿದ್ರೆ ನನ್ನ ವಿಡಿಯೋ ಏನದಂದ್ರೆ ಭಾಳಷ್ಟು ಮಂದಿ ನೋಡ್ಲಕ್ಕ ಸಹಾಯ ಆಗ್ತದೆ. ಹಾಂ.